ಎಲ್ರಿಗೂ ನಮಸ್ಕಾರ, welcome back to my channel. ಇದು ಸ್ಯಾಟರ್ಡೇ ಮತ್ತು ಸಂಡೇ ವ್ಲಾಗ್ ಆಗಿರುತ್ತೆ. ನವಿಲಲ್ಲಿ ಜಾತ್ರೆ ಇತ್ತು ನಾಗೇಶ್ವರ ಸ್ವಾಮಿದು. ಜೊತೆಗೆ ಒಂದು ಹರಕೆ ತೀರಿಸೋದಿತ್ತು ನಮ್ಮ ಪಾಪುಗೆ, ಅಂದರೆ ನನ್ನ ಅಳಿಯಂಗೆ ಗಂಟಾಗಿತ್ತು, ಅದ್ರದ್ದು ಹರಕೆ ತೀರಿಸ್ಬೇಕಿತ್ತು. ಹಾಗಾಗಿ 2 ದಿನ ಜಾತ್ರೆನೂ ಆಗುತ್ತೆ, ಜೊತೆಗೆ ಹರಕೆ ತೀರಿಸ್ದಂಗೂ ಆಗುತ್ತೆ ಅಂತ ಊರಿಗೆ ಹೋಗಿದ್ವಿ. ಬೆಂಗಳೂರಿಂದ ನಾವು ಬೆಳಗಿನ ಜಾವ 5 ಗಂಟೆಗೆ ಹೊರಟ್ವಿ. ಹಿಂದಿನ ದಿನ ರಾತ್ರಿ ಮಳೆ ಬಂದಿತ್ತು ಅಂತ ಅನಿಸುತ್ತೆ. ವೆದರ್ ಅಂತೂ ತುಂಬ ಚೆನ್ನಾಗಿತ್ತು. ನಮ್ಮೂರ ಕಡೆ ಅಂತೂ ಮರ ಗಿಡ ಎಲ್ಲ ಸ್ವಲ್ಪ ಜಾಸ್ತಿನೇ ಇರೋದ್ರಿಂದ ಈ ಥರ ಮಳೆ ಬಂದಾಗ ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ದಿನ ಆದಮೇಲೆ ಈ ಥರ ವ್ಯೂ ನೋಡಿ ಒಂಥರ ಮೈಂಡೆಲ್ಲ ಫ್ರೆಶ್ ಆಯಿತು. ಇನ್ನು ಪ್ರತಿ ವರ್ಷ ನಾಗೇಶ್ವರ ಸ್ವಾಮಿ ಜಾತ್ರೆಯಲ್ಲಿ ನಾನು ಬಾಯಿ ಬೇಗ ಹಾಕಿಸ್ಕೊತೀನಿ. ಸುಮಾರು 10-12 ವರ್ಷದಿಂದ ನಾನು ಪ್ರತಿ ವರ್ಷವೂ ಮಿಸ್ ಮಾಡದೇ ಇರೋ ಥರ ಬಂದು ಬಾಯಿ ಬೇಗ ಹಾಕಿಸ್ಕೊತೀನಿ. ಹರಕೆ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಪ್ರತಿ ವರ್ಷ ಮಿಸ್ ಮಾಡದೆ ಬರ್ತೀನಿ ಈ ಜಾತ್ರೆಗಂತೂ. ಇದನ್ನು ಕೆಲವರು ಮೂಢನಂಬಿಕೆ ಅಂತ ಕೂಡ ಅನ್ಬೋದು, ಆದರೆ ನಾನು ನಂಬ್ತೀನಿ. ನಾನು ನಾಗೇಶ್ವರ ಸ್ವಾಮಿನ ತುಂಬಾ ನಂಬ್ತೀನಿ, ನನಗೆ ನಂಬಿಕೆ ಇದೆ. ಹಾಗಂತ ಎಲ್ಲರೂ ನಂಬಲೇಬೇಕು, ಎಲ್ಲರೂ ಮಾಡಲೇಬೇಕು ಅಂತ ಇಲ್ಲ. ಅವ್ರವ್ರ ನಂಬಿಕೆ ಅವ್ರವರಿಗೆ. ನನಗಂತೂ ಇದರಲ್ಲಿ ಸಂಪೂರ್ಣವಾದ ನಂಬಿಕೆ ಇದೆ, ಒಂದು ಖುಷಿ ಇದೆ, ಸಮಾಧಾನ ಇದೆ. ಹಾಗಾಗಿ ನಾನು ಇದನ್ನು ತಪ್ಪದೆ ಪ್ರತಿ ವರ್ಷ ಮಾಡ್ತೀನಿ. ನಮ್ಮ ಅಜ್ಜಿ ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ನಮ್ಮ ಅಜ್ಜಿ ಈ ಥರದ ರಂಗೋಲಿ ಎಲ್ಲ ತುಂಬ ಚೆನ್ನಾಗಿ ಹಾಕ್ತಾರೆ. ಇವರೇ ನಮ್ಮ ಅಜ್ಜಿ, ನೋಡಿರ್ತೀರ ಅನಿಸುತ್ತೆ ನಮ್ಮ ಅವ್ವನ. ನಾವು ಅವ್ವ ಅಂತಲೇ ಕರೆಯೋದು ನಮ್ಮ ಅಜ್ಜಿನ. ನಮ್ಮ ಮನೇಲಾಗಲೇ ಪೂಜೆ ಆಗ್ತಾಯಿತ್ತು ನಾವು ಬರೋದ್ರೊಳಗಡೆ.
ಹಾಯ್ ನೋಡಪ್ಪ, ಮಾತಾಡ್ಸೋದೆಲ್ಲ ನೋಡಪ್ಪ ನನ್ನ ನಿನ್ ಮಗ.
ಯಾವಾಗ
ಮಾತಾಡ್ಸಲ್ಲ ನೋಡು, ನಾ ವಾಪಸ್ ಹೋಗೋ ಅವನ್ ಮಾತಾಡಲ್ಲ ಏನ ನಾವು ವಾಪಸ್ ಹೋಗೋವರ್ಗು.
ಇಲ್ಲ.
ಬೆಳಗ್ಗೆ ಬೇಗ ಬಂದಿದ್ದರಿಂದ ಒಂದ್ಸಲ ತೋಟಕ್ಕೆ ಹೋಗಿ ಬರೋಣ, ಹಿಂದಿನ ದಿನ ಮಳೆ ಆಗಿತ್ತಲ್ಲ ನೋಡ್ಕೊಂಬರೋಣ ಅಂತ ತೋಟದ ಹತ್ರ ಬಂದ್ವಿ.
ಎಳ್ನೀರು ತೊಗೊಂಡೋಗೋಣ ಅಂತ ತೋಟಕ್ಕೆ ಬಂದ್ವಿ. ಇದು ಹೊಸ್ದಾಗಿ ಕಟ್ಟಿರೋ ಸಸಿಗಳು. ಮೋಸ್ಟ್ಲಿ ಯಾವುದೋ ಒಂದೇ ಒಂದು ಮರದಲ್ಲಿ ಹೊಂಬಾಳೆ ಹೊಡೆದಿದೆ ಅಂತ ಹೇಳ್ತಿದ್ರು ಅಪ್ಪ. ಏನೋ ಮಾಡೋದಕ್ಕೆ ಪಾಯ ಹಾಕ್ಸಿದ್ದಾರೆ ಅಪ್ಪಾಜಿ. ಮಳೆ ಬಂದು ಈ ವರ್ಷ ಮಳೆನೇ ಇರಲಿಲ್ಲ. ನಿನ್ನೆ ನೈಟು ಮಳೆ ಬಂದಿದೆ, ಅದೊಂದು ಖುಷಿ. ಇವತ್ತು ಜಾತ್ರೆ ಮಾಡೋದಕ್ಕೆ ಒಂಥರ ಖುಷಿ ಮಳೆ ಬಂದಿರೋದಕ್ಕೆ ಎಲ್ರಿಗೂ. ಸೊ ಅದಕ್ಕೆ ನೋಡಿಕೊಂಡು ಎಳ್ನೀರು ತೊಗೊಂಡೋಗೋಣ ಅಂತ ಬಂದ್ವಿ. ನಾನು ಉಪವಾಸ ಇರೋದ್ರಿಂದ ಸುಸ್ತಾಗ್ತೀನಿ, ಅಟ್ಲೀಸ್ಟ್ ಎಳ್ನೀರಾದರೂ ಕುಡಿ ಅಂತ ನಮ್ಮ ಯಜಮಾನ್ರು ಬಲವಂತ ಮಾಡ್ತಾವ್ರೆ. ಹಂಗೆ ಕುಡಿಯಲ್ಲ, ಅವ್ರ ಸಮಾಧಾನಕ್ಕೆ ಬಂದೆ ಸುಮ್ಮನೆ ಜೊತೇಲಿ ತೊಗೊಂಡೋಗೋಣ ಅಂತ.
ಇದೇ ನಮ್ಮ ತೋಟ. ಬೋರ್ ಸ್ವಲ್ಪ ರಿಪೇರಿ ಇರೋದ್ರಿಂದ ಒಂದು 2-3 ತಿಂಗಳಿಂದ ನೀರು ಬಿಟ್ಟಿರಲಿಲ್ಲ. ಸೊ ಮರ ಎಲ್ಲ ಸ್ವಲ್ಪ ಒಣಗ್ದಂಗೆ ಆಗ್ಬಿಟ್ಟಿತ್ತು, ನೋಡೋದಕ್ಕೊಂಥರ ಬೇಜಾರಾಗ್ತಾಯಿತ್ತು. ಮಳೆ ಬಂದಿದ್ದಕ್ಕೆ ಸ್ವಲ್ಪ ಸಮಾಧಾನ. ನನಗಂತೂ ಊರಿಗೆ ಬಂದರೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ತೋಟಕ್ಕೆ ಬಂದ್ರಂತೂ ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇರ್ತೀನಿ. ಅಲ್ಲಿ ನೇರಳೆ ಮರ ಇತ್ತು, ಅಲ್ಲಿ ನೇರಳೆ ಹಣ್ಣು ಇರ್ಬೋದೇನೋ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೆ. ಬಟ್ ಆದರೆ ಒಂದೂ ಇರಲಿಲ್ಲ.
ಚೆನ್ನಾಗಿರಂಗ ಕೇಳ ಮಗಳ.
ಬೇಡ ಬೇಡಪ್ಪ, ಬೇಡ.
ಹಾಂ ಹಾಂ
ಚೆನ್ನಾಗಿ
ಸ್ವೀಟ್ ಇದೆಯಾ ರೀ?
ಚೆನ್ನಾಗಿದೆ, ಒಳ್ಳೆ ತಂಪು ಇದು. ಇನ್ನೊಂದೆರಡು ಕೇಳ ಮಗಳ ನಾಗು.
ಏ ಬೇಡಪ್ಪ.
ಹಾಂ, ಈಗ ತಡಿ, ಒಂದು ಒಂದೆರಡು.
ಎಷ್ಟು ಕಿತ್ತಿದ್ಯಾ ಮಾಮ?
ಏನೋ ಮಾಡ್ತಾ ಇದೆಯಾ ಖುಷ್? ಏನು ಮಾಡ್ತಾ ಇದೀಯಾ?
ಚಪ್ಪಲಿ.
ಚಪ್ಪಲಿ ತೊಳೆದಿದ್ಯಾ, ಒರೆಸ್ತಿದ್ಯಾ?
ಒತ್ತಿದ್ದೀನಿ.
ಇಲ್ಲಿ ನೋಡು, ಏನು ಮಾಡ್ತಿದ್ಯಾ?
ಒತ್ತಿದ್ದೀನಿ ಚಪ್ಪಲಿನ.
ಹ್ಞೂ ಹ್ಞೂ.
ಪ್ರತಿ ಸಲ ತೋಟದಲ್ಲಿ ತೆಂಗಿನಕಾಯಿ ಕೀಳೋದಾಗಲಿ ಎಳ್ನೀರಾಗಲಿ ಅಪ್ಪಾಜಿನೇ ಮಾಡ್ಕೊತಾರೆ ಆ ಕೆಲಸನೆಲ್ಲ. ಮುಂಚೆಯಿಂದ ಅವ್ರಿಗೆ ಅಭ್ಯಾಸ ಇದೆ. ಮುಂಚೆ ಎಲ್ಲ ಮರಕ್ಕೆ ಕೀಳ್ತಾ ಇದ್ರಂತೆ, ಇವಾಗ ಜಾವಣಿಗೆ ಉಪಯೋಗಿಸ್ಕೊಂಡು ಅಪ್ಪನೇ ಕೀಳ್ತಾರೆ, ಯಾರ ಸಹಾಯನೂ ತಗೊಳ್ಳಲ್ಲ.
ಯಾರು ಇವಾಗ?
ಓ, ಮಳೆ ಒಳ್ಳೆ ಟೈಮ್ ಬಂದಿದ್ದೀವಿ ನಾವು ನಮ್ಮ ತಾಯಿ.
ಹ್ಞೂ, ಒಳ್ಳೆ ಕೆಲಸ ಆಯಿತು. ಖುಷಿ ಅಲ್ಲ ನಿಂಗೆ?
ದೂರ ದೂರ ದೂರ. ಹಾಂ,
ಖುಷಿ ಅಲ್ಲಪ್ಪ ನಿಂಗೆ ಮಳೆ ಬಂದಿರೋದು?
ಓ, ಎಷ್ಟು ಸತಿ ಆಯ್ತು ನಾವು ನಮ್ಮ ತಾಯಿ.
ಇನ್ನೂ ಒಂದು ಎಳ್ನೀರು ಕಿಡ್ಲೆ ಕೊಡಕ್ಕಿಲ್ಲ ಮಾಮ.
ಹಾಂ, ಇಲ್ಲೂ ಇದೆ.
ನಮ್ಮ ಅಪ್ಪ ನೋಡಿ ಎಷ್ಟು ಯಂಗಾಗಿದ್ದಾರೆ.
ಹಾಂ, ಏನಪ್ಪ?
ಎಷ್ಟು ಯಂಗಾಗಿದ್ಯಪ್ಪ ನೀನು ಇನ್ನು.
ಯಾಕೆ?
ನಿಂಗೆ ನೋಡಿದ್ರೆ ಇಷ್ಟು ದೊಡ್ಡ ಮಗಳಿದ್ದಾಳೆ ಅಂತ ಯಾರು ನಂಬಲ್ಲ. ನೀನ್ ನೋಡಿದ್ರೆ 23 ವರ್ಷ.
ನಮ್ಮ ತಾಯಿ ನಮ್ಮ ಫ್ಯಾಕ್ಟ್ರಿಲಿ ಹಂಗೆ ಅಂತೀರಿ, ಏನು ಬಸವಣ್ಣ ನೀನು ಹಿಂಗಿದಿ, ಏನು ನಮಗೆ ಭಯ ಆಗುತ್ತೆ ಅಂತ.
ಏನಂತ? ನಿನಗೆ ಇವಾಗ 48 ಅಲ್ಲ ಏಜು?
ಹ್ಞೂ, 1975.
ಗೌರಮ್ಮಂದು ನಿಂದು ಒಂದೇ ಏಜ್, ನಮ್ಮ ಅತ್ತೆದು ನಿಂದು. ಅಮ್ಮಂದು 75. ಡೇಟು ನಿಂದು?
ಯಾರ್ದು? ಇದು ಬಸವನಪ್ಪ.
ನಿಂದು ಅದೇಯಾ?
ಹ್ಞೂ, ನಮ್ದು ಬಸವನಪ್ಪದಲ್ಲೇ. ಇವ್ ನನ್ನ ಮಗನು ಅವನೇ ಆವಾಗಲೇ ಬಿಟ್ಟಿರೋ ಸ್ವಾಮಿ.
ಎಷ್ಟು ಫಿಟ್ ಆಗಿದ್ದಾರೆ ನೋಡಿ.
ಎಲ್ಲ ಒಂದ ಕೊಡಕ್ಕಳ ಕಾಯಿ.
ಹಾಂ,
ವೆರಿ ಗುಡ್.
ಹಾಕ್ಲ ಹಾಕ್ಲ.
ನಮ್ಮಪ್ಪ ನೋಡಿ ಎಷ್ಟು ಫಿಟ್ ಆಗಿದ್ದಾರೆ, ಒಂಚೂರು ಎಕ್ಸ್ಟ್ರಾ ಫ್ಯಾಟ್ ಇಲ್ಲ, ಏನಿಲ್ಲ. ನನ್ನ ನಮ್ಮಪ್ಪನ ನೋಡಿದ್ರೆ ಅಪ್ಪ ಮಗಳು ಅಂತ ಅನ್ಸೋದೇ ಇಲ್ಲ.
ಇವ್ ಕಾಯಿ ಇನ್ನೊಂದ್ ಸ್ವಲ್ಪ ಆರ್ಬೇಕಿತ್ತು ಮಾಮ ಕಾಯಿಗಳು.
ಯಾರು? ಇಲ್ಲ, ಕಾಯಿ ಬಂದತ್ತ ಸ್ವಾಮಿ.
ಇಲ್ಲ, ಇನ್ನೊಂದ್ ಸ್ವಲ್ಪ ಆರ್ಬೇಕಿತ್ತು.
ಹೆಂಗಿದೆ ಶಶಿ?
ಚೆನ್ನಾದ
ಹೊಟ್ಟೆ ಉರಿಸ್ತಾ ಇದ್ದೀರಾ? ಚೆನ್ನಾಗಿದ್ಯಾ ನಮ್ಮ ತೋಟದ ಎಳ್ನೀರು?
ತೆಂಗಿಡು ಚೆನ್ನಾದ.
ತೆಂಗಿನ ಗಿಡ ನಾವು ಮಾವಿನ ಗಿಡದು ಅನ್ಕೊಂಡಿದ್ವಿ.
ಹೌದಾ?
ನಿಮ್ಮಿಬ್ರು ನೋಡಿದ್ರೆ ಮಾವ ಅಳಿಯ ಅನ್ಸುತ್ತಾ? ಹಾಂ, ಯಾರಾದ್ರೂ ನಂಬ್ತಾರ? ಇಷ್ಟು ಚಿಕ್ಕ ಮಾವಂಗೆ ಇಷ್ಟು ದೊಡ್ಡ ಅಳಿಯ, ಇಷ್ಟು ದೊಡ್ಡ ಮಾವಂಗೆ ಇಷ್ಟು ಚಿಕ್ಕ ಬಾಮ ಇದ.
ಬರ್ರಿ.
ಇನ್ನು ಮನೆಗೋಗಿ ಸ್ನಾನ ಮಾಡಿಕೊಂಡು ಎಲ್ಲರೂ ರೆಡಿಯಾಗಿ ಪೂಜೆ ಮಾಡಿ ದೇವಸ್ಥಾನದ ಹತ್ರ ಹೋದ್ವು. ದೇವಸ್ಥಾನದ ಹತ್ರ ಹೋದಾಗ 1 ಗಂಟೆ ಏನೋ ಆಗಿತ್ತು. ರಥೋತ್ಸವ ಇದ್ದಿದ್ದು 1:30ಗೆ. ಹೋಗಿ ಅಲ್ಲಿ ಬಾಯಿ ಬೀಗ ಹಾಕಿಸ್ಕೊಂಡು ನಿಂತ್ಕೊಂಡು ಬಿಸಿಲಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆದರೆ ದೇವ್ರ ಭಕ್ತಿ ಮುಂದೆ ಅದೆಲ್ಲ ಏನೂ ಅನ್ಸೋದೇ ಇಲ್ಲ ಅಲ್ವಾ. ಊರೊಳಗಡೆ ನಾಗೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲೇ ಬಾಯಿ ಬೀಗ ಹಾಕಿಸ್ಕೊಳ್ಳೋದು ಮತ್ತು ತೇರೆಳೆಯೋದು ಅಲ್ಲೇ. ತೇರು ಎಳೆಯೋದಕ್ಕೆ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಇದೆ ಅನ್ನುವಾಗಲೇ ಬಾಯಿ ಬೀಗ ಚುಚ್ಚುತ್ತಾರೆ. ತೇರು ಎಳೆದ ಮೇಲೆ ತೇರು ಸುತ್ತ 3 ಸುತ್ತು ಪ್ರದಕ್ಷಿಣೆ ಹಾಕಿ ಬರಿಗಾಲಲ್ಲಿ ನಡ್ಕೊಂಡು ಬಂದು ಊರು ಹೊರಗಡೆ ಇರೋ ಈ ನಾಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿ ಬಾಯಿ ಬೀಗ ಬಿಚ್ಚಿಸ್ಕೊಳ್ಳೋದು ಇಲ್ಲಿನ ಪದ್ಧತಿ. ಇನ್ನು ಇಲ್ಲಿ ಉದ್ಭವ ಮೂರ್ತಿ ಇರೋದು. ಹೊಯ್ಸಳ ರಾಜರ ಕಾಲದಲ್ಲಿ ಇಲ್ಲಿ ಶಿವಲಿಂಗ ಉದ್ಭವ ಆಗಿರೋದು ಅಂತ ಇತಿಹಾಸಗಳಿದೆ. ದೇವಸ್ಥಾನದ ಮುಂದೆ ಒಂದು ಕಲ್ಲಲ್ಲಿ ಕೆತ್ತಿರೋ ಶಾಸನ ಕೂಡ ಇದೆ. ಇದುವರೆಗೂ ಅದನ್ನು ಯಾರೂ ಓದಿಲ್ಲ. ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದ್ಸಲ ನೋಡಿ ನಮ್ಮ ಊರ ದೇವಸ್ಥಾನನ, ತುಂಬಾ ಚೆನ್ನಾಗಿದೆ. ಖಂಡಿತ ನಿಮಗೆ ನಮ್ಮ ಊರಿನ ದೇವಸ್ಥಾನದ ವಾತಾವರಣ ಇಷ್ಟ ಆಗುತ್ತೆ. ದರ್ಶನ ಮುಗಿಸ್ಕೊಂಡು ಬಂದ ತಕ್ಷಣ ನೀರು ಕೊಟ್ಟು, ಫಸ್ಟ್ ನೀರು ಕುಡಿ, ನೀನು ಬೆಳಗ್ಗೆಯಿಂದ ನೀರು ಕೂಡ ಕುಡ್ದಿಲ್ಲ ಅಂತ, ಮತ್ತು ಜಾಸ್ತಿ ನೋವಾಯಿತಾ, ರಕ್ತ ಏನಾದರೂ ಬಂತಾ ತೋರಿಸು ಅಂತ ಬಂದು ಕೇಳ್ತಾ ಇದ್ದಾರೆ ನಮ್ಮಮ್ಮ. ಇನ್ನು ವಿಶೇಷ ಅಂದರೆ ಇಲ್ಲಿ ನಾಗರಕಲ್ಲು, ಇದ್ರ ಬಗ್ಗೆ ಒಂದೊಳ್ಳೆ ಇತಿಹಾಸ ಕೂಡ ಇದೆ. ಮುಂಚೆ ಎಲ್ಲ ನಾಗರ ದೋಷ ಇದ್ದರೆ ಅಥವಾ ಬೇರೆ ಯಾವುದಾದ್ರೂ ದೋಷಗಳಿದ್ದರೆ ಇಲ್ಲಿ ಬಂದು ನಾಗೇಶ್ವರ ಸ್ವಾಮಿಗೆ ಪೂಜೆ ಮಾಡಿಸಿ ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿಸಿ ಬಾವಿಲಿ ನೀರು ಹಾಕಿಸ್ಕೊಂಡು ಹೋದರೆ ದೋಷ ನಿವಾರಣೆ ಆಗುತ್ತೆ ಅಂತ ನಂಬಿಕೆ ಇತ್ತು. ಇಲ್ಲಿ ಲಕ್ಷಾಂತರ ನಾಗರಕಲ್ಲಿದೆ. ಇವಾಗಂತೂ ಇಡೋದಕ್ಕೆ ಜಾಗ ಇಲ್ಲದೆ ಇವಾಗ ಒಂದು 5-6 ವರ್ಷದಿಂದ ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿಸೋದಕ್ಕೆ ಬಿಡಲ್ಲ. ಅಂದರೆ ಅದ್ರ ಬದಲು ಹಿಟ್ಟಲ್ಲಿ ನಾಗಪ್ಪನ ಮಾಡಿ ಪೂಜೆ ಮಾಡಿ ನೀರಿಗೆ ಬಿಡ್ತಾರೆ. ಏಕೆಂದರೆ ಇಡೋದಕ್ಕೆ ಜಾಗ ಸಾಕಾಗಲ್ಲ, ಏಕೆಂದರೆ ದೇವರು ಅದು ಎಲ್ಲಂದ್ರಲ್ಲಿ ಇಡಬಾರ್ದು ಅಂತ. ಇನ್ನೂ ಸುಮಾರಷ್ಟು ನಾಗರಕಲ್ಲಿದೆ. ನಿಮಗೆ ಡ್ರೋನ್ ಕ್ಯಾಮ್ರಾ ಶೂಟ್ ಮಾಡಿರೋದ್ರಲ್ಲಿ ನೀವು ನೋಡೋದಾದರೆ ದೇವಸ್ಥಾನ ಕೂಡ ಲಿಂಗದ ಆಕೃತಿಲೇ ಕಾಣಿಸುತ್ತೆ. ಇಲ್ಲಿ ಪಂಚಲಿಂಗಗಳಿದೆ. ತುಂಬಾ ದೂರ ದೂರಗಳಿಂದ ಇಲ್ಲಿಗೆ ಜನ ಬರ್ತಾರೆ ದೋಷ ನಿವಾರಣೆಗೆ ಅಂತ. ನಾಗರ ದೋಷ ಇರ್ಬೋದು, ಮಕ್ಕಳಾಗಿಲ್ಲದೆ ಇರೋರು ಇರ್ಬೋದು, ಮದುವೆ ಆಗಿಲ್ಲದೆ ಇರೋರು ಇರ್ಬೋದು, ಅಥವಾ ಏನಾದರೂ ಹುಷಾರಿಲ್ಲದೆ ಇರೋರು ಇರ್ಬೋದು. ಇಲ್ಲಿಗೆ ಬಂದು ಹರಕೆ ಮಾಡ್ಕೊಂಡು ಹೋದರೆ ಖಂಡಿತ ಹುಷಾರಾಗಿರೋ ಉದಾಹರಣೆಗಳಿದೆ. ನಮ್ಮಮ್ಮ ನೋಡಿ ಫೋಟೋ ತೆಗಿತಾ ಇದ್ದೀನಿ ಅಂತ ಸ್ಟಕ್ಕಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ.
ಹೇಗಿದೆ ಹಬ್ಬ ಜಾತ್ರೆ? ಯಾಕ್ರಿ?
ಜಾತ್ರೆ ಸೂಪರ್ ಆಗೈತೆ. ಬೇಕು ಬಾಯ್ ಬೀಗ.
ಹಾ?
ನೀನ್ ಹೇಳ್ಬೇಕು, ಬಾಯ್ ಬೀಗ ಹಾಕಿಸ್ಕೊಂಡು ಎಕ್ಸ್ಪೀರಿಯನ್ಸ್ ಹಂಚ್ಕೋಬೇಕು ನೀನು.
ಪ್ರತಿ ವರ್ಷ ಹಾಕಿಸ್ಕೋತೀನಿ, ಅದ್ರಲ್ಲಿ ಏನ್ ಸ್ಪೆಷಲ್ ಇಲ್ಲ.
ಹೇಳು, ನಿನ್ನ ಎಕ್ಸ್ಪೀರಿಯನ್ಸ್ ಹೇಳು, ಹೇಗಿತ್ತು ಬಾಯ್ ಬೀಗ ಹಾಕಿಸ್ಕೊಂಡಿದ್ದು?
ತುಂಬಾ ವರ್ಷದಿಂದ ಬಾಯಿ ಬೀಗ ಹಾಕಿಸ್ಕೋತಿದ್ದೀನಿ, ಒಂದ್ ವರ್ಷನೂ ಪೇನ್ ಆಗಿರ್ಲಿಲ್ಲ. ಈ ಸಲ ಸ್ವಲ್ಪ ಬ್ಲಡ್ ಬಂದ್ಬಿಟ್ಟು ಸ್ವಲ್ಪ ಪೇನ್ ಆಯ್ತು.
ಹಾ.
ಪ್ರತಿ ವರ್ಷ ಹಾಕಿಸ್ಕೋತೀನಲ್ಲ, ಖುಷಿ ಆಯ್ತು.
Okay okay. Photographer, ಓಯ್ ಫೋಟೋಗ್ರಾಫರ್.
ಪ್ರತಿ ವರ್ಷ ಬಾಯಿ ಬೀಗ ಚುಚ್ಚಿಸ್ಕೊಳ್ಳುವಾಗ ಸೀರೆ ಹಾಕ್ಕೊತಿದ್ದೆ. ಬಟ್ ಈ ಸಲ ಊರಿಂದ ಬಂದು ತೋಟಕ್ಕೆ ಹೋಗಿ ಬಂದ್ವಲ್ಲ, ಲೇಟಾಗೋಯ್ತು, ಟೈಮ್ ಸಾಕಾಗಲಿಲ್ಲ, ಅದಕ್ಕೆ ಡ್ರೆಸ್ ಹಾಕ್ಕೊಂಡಿದ್ದೆ. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ನನಗೆ ಇಲ್ಲಿಗೆ ಬಂದರೆ ಮನಸ್ಸಿಗೆ ಒಂಥರ ನೆಮ್ಮದಿ ಇರುತ್ತೆ. ಊರಿಗೆ ಬಂದರೆ ನಾಗೇಶ್ವರನ ದೇವಸ್ಥಾನಕ್ಕೆ ಹೋಗದೆ ಅಂತೂ ಖಂಡಿತ ವಾಪಸ್ ಬರೋದಿಲ್ಲ ನಾನು. ಬಾಯಿ ಬೀಗ ಚುಚ್ಚಿಸ್ಕೊಳ್ಳೋದಕ್ಕೆ ಉಪವಾಸ ಇದ್ದರಿಂದ ಪೂಜೆ ಆದ ತಕ್ಷಣ ಡೈರೆಕ್ಟ್ ಊಟಕ್ಕೆ ಹೋದ್ವಿ. ಊಟನೂ ಎಲ್ಲರೂ ಬಂದವ್ರಿಗೆಲ್ಲ ಇಲ್ಲಿ ಕೊಡ್ತಾರೆ. ಅದಾದಮೇಲೆ ಮನೆಗೆ ಸ್ವಲ್ಪ ಸ್ವೀಟ್ಸು, ಕಡಲೆಪುರಿ ತೊಗೊಂಡ್ರು. ನನ್ನ ತಮ್ಮ ಆಟ ಸಾಮಾನು ತೊಗೊಂಡ, ನಾನೇನೂ ತೊಗೊಳ್ಳಿಲ್ಲ. ಮುಗಿಸ್ಕೊಂಡು ಮನೆಗೆ ಹೋದ್ವಿ.
ಹೇಗಿತ್ತು ಜಾತ್ರೆ?
ನಾನು ಸೂಪರ್.
ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ ಅನ್ನೋದು.
ಮನೆಗೆ ನಿದ್ದೆ.
ಊಟ ಚೆನ್ನಾಗಿತ್ತಲ್ವಾ?
ಚೆನ್ನಾಗಿದೆ.
ಮುಗೀತು. ಯಾವ ಬಂದವ್ರಿಗೆಲ್ಲ ದೇವಸ್ಥಾನದಲ್ಲೇ ಊಟ ಕೊಡ್ತಾರೆ. ಅನ್ನ, ಸಾಂಬಾರ್, ರಸಂ, ಪಾಯಸ, ಬೂಂದಿ, ಮಜ್ಜಿಗೆ. ಹೊಟ್ಟೆ ತುಂಬ ಊಟ ಆಯಿತು. ಇವಾಗ ತಾನೇ ಮನೆಗೆ ಬಂದು ಕೂತಿದ್ದೀವಿ. ಟೈಮ್ ಎಷ್ಟಾಯಿತು? 5 ಗಂಟೆ. 12 ಗಂಟೆಗೆ ಹೋದವ್ರು 5 ಗಂಟೆಗೆ ಬಂದಿದ್ದೀವಿ ರಿಟರ್ನ್.
ಸಂಜೆ 5:30 ಆಗಿದ್ದರೂ ಕೂಡ ಇನ್ನೂ ತುಂಬ ಬಿಸಿಲಿತ್ತು, ಸೆಕೆ ಆಗ್ತಾಯಿತ್ತು ಅಂತ ಮನೆ ಹತ್ರ ಕಲ್ಲಂಗಡಿ ಹಣ್ಣು ಬಂದಿತ್ತು, ತೊಗೊಂಡ್ವಿ. ಹರಕೆ ತೀರಿಸೋ ವಿಡಿಯೋನ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಷ್ಟೇ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.